ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದಿನ ಮುಂಚಿತವಾಗಿ ಹೇಳ್ತಾ ಇದ್ದೀನಿ. ನೋಡಿ, ಈಗೇನು ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ ಅಡಿಕೆ ತೋಟದಲ್ಲಿ ಹಾಕಿರುವಂತಹ ಸುಹಾಸಿನಿ ಕರಿಬೇವು. ಯಾವುದೇ ರಾಸಾಯನಿಕವನ್ನು ಬಳಸದೆ, ಅಂದರೆ ಅಂಗಡಿ ಗೊಬ್ಬರ DAP 20-20 ಏನು ಹೇಳ್ತೀರ, ರಾಸಾಯನಿಕ ಬಳಸದೆ, ರಾಸಾಯನಿಕ ಮುಕ್ತ 3/4 ಎಕರೆಯಲ್ಲಿ 45,000 ಬೀಜ ನಾಟಿ ಮಾಡಿದ್ದೀವಿ. ಅಂದರೆ 1 kg ಬೀಜಕ್ಕೆ 1,000 ಬರ್ತವೆ. ಒಟ್ಟು 45,000 ಗಿಡ ಬೆಳೆದಿದ್ದಾವೆ ಅಂದಾಜು. ಇದು ಜೂನ್ 2024ನಲ್ಲಿ ನಾಟಿ ಮಾಡಿದ್ದು. ಕೆಮಿಕಲ್ಲಲ್ಲಿ ಬೆಳೆಯೋದಾದರೆ 7ರಿಂದ 9 ತಿಂಗಳು ಬೇಕಾಗುತ್ತೆ. ಅದೇ ನಾವು ಸಾವಯವದಲ್ಲಿ ಮಾಡ್ತೀವಿ ಅನ್ನೋದೇ ಆದರೆ ಕನಿಷ್ಠ ಅಂದರೂ ಒಂದು ವರ್ಷ ಬೇಕಾಗುತ್ತೆ. ನೋಡಿ, ನಾನು ಸಾವಯವದಲ್ಲೇ ಮಾಡ್ತಾ ಇರೋದು. ಇದು ಬಂದು OWDC original decomposer ಅಂತಾರಲ್ಲ ಅದು. ಅದಕ್ಕೆ ಬಾಳೆ ಹೂವು ಹಾಕಿ ಪೊಟ್ಯಾಶ್ ಮಾಡ್ಕೊಂಡಿದ್ದೀನಿ. ಇದು ಗೋಕೃಪಾಮೃತ 200 ಲೀಟ್ರ್ ಬ್ಯಾರಲ್ಲು, ಇದು 200 ಲೀಟ್ರ್ ಬ್ಯಾರಲ್. ಹಾಗೆ ಇದು ಎರೆಜಲ, ಅಂದರೆ ಎರೆಹುಳು ಮೈ ತೊಳೆದಿದ್ದ ನೀರು ಅಂತೀವಲ್ಲ ಅದು, ವರ್ಮಿ ಎರೆಜಲ. ಇದು ಎರೆಜಲ, OWDC ಹಾಗೆ ಗೋಕೃಪಾಮೃತ, ಇವು ಮೂರು ಜೊತೆಗೆ ನೀರಿನ ಸಮ ಪ್ರಮಾಣದಲ್ಲಿ ಎಷ್ಟು ಬೇಕೋ ಅಷ್ಟು ಕೊಟ್ಟು ಹಾಕ್ಕೊಂಡು ಇದರಲ್ಲಿ ಸ್ಪ್ರೇಯರಲ್ಲಿ ಸ್ಪ್ರೇ ಮಾಡ್ತಾಯಿದ್ದೀನಿ.